Bharat Ratna ದ ಘನತೆ ಎಲ್ಲಿಗೆ ಒಂದು ಮುಟ್ತಲ್ಲ ಅಂತ ಕಳವಳ ಆಗ್ತದೆ. ದೇಶದ ಸಾಧಕರನ್ನ ಗೌರವಿಸೋ ಬದಲು ಚುನಾವಣಾ ಸಮೀಕರಣಕ್ಕೆ ಯಾವುದೇ ಮುಲಾಜಿಲ್ಲದೆ ಭಾರತದ ಪರಮೋಚ್ಚ ನಾಗರಿಕ ಪ್ರಶಸ್ತಿ ಬಳಕೆಯಾಗತೊಡಗಿದೆಯಾ? ಭಾರತ ರತ್ನದ ಮೂಲಕ ಸರ್ಕಾರಗಳನ್ನ ಉರುಳಿಸುವ, ಬಿಜೆಪಿಗೆ ಹೊಸ ಪಕ್ಷಗಳ ಮೈತ್ರಿ ಸಾಧ್ಯವಾಗುವಂತೆ ಮಾಡುವ ರಾಜಕೀಯ ಜೋರಾಗಿದೆಯಾ? ಈ ಬಾರಿಯ ಚುನಾವಣೆಯಲ್ಲಿ ಚುನಾವಣಾ ಸಮೀಕರಣ ಮತ್ತು ಮೈತ್ರಿ ಕೂಡ Bharat Ratna ಸಮೀಕರಣ ಮತ್ತು Bharat Ratna ಮೈತ್ರಿ ಅನ್ನುವಂಥ ಸ್ಥಿತಿ ಬಂದ್ಬಿಟ್ಟಿದೆಯಾ? ಮುಂಬರುವ ಚುನಾವಣೆಯನ್ನ ಗೆಲ್ಲೋದಿಕ್ಕೆ ಭಾರತ ರತ್ನವನ್ನ ಕೂಡ ಒಂದು ಅಸ್ತ್ರವಾಗಿ ಬಳಸ್ಕೊಳ್ಳಲಾಗ್ತಾ ಇದೆಯಾ? ದೇಶದ ಅತ್ಯುನ್ನತ ಗೌರವವನ್ನ ತನಗೆ ಬೇಕಾದವರ ಪಕ್ಷಾಂತರಕ್ಕಾಗಿ ಬಿಜೆಪಿ ಬಳಸ್ತಾ ಇದೆಯಾ? ಹಾಗಾದ್ರೆ ದೇಶದ ಅತ್ಯುನ್ನತ ಗೌರವ ಅನ್ನೋದಕ್ಕೆ ಏನ್ ಬೆಲೆ ಇದೆ? ಕರ್ಪೂರಿ ಠಾಕೂರ್ ಅವರಿಗೆ Bharat Ratna ಘೋಷಿಸಿದ ಬಳಿಕ LK Advani ಅವರಿಗೆ ಭಾರತ ರತ್ನವನ್ನ ಘೋಷಣೆ ಮಾಡಲಾಯಿತು. ಈಗ ಮತ್ತೆ ಮೂವರಿಗೆ ಮರಣೋತ್ತರವಾಗಿ ಭಾರತ ರತ್ನವನ್ನ ಘೋಷಣೆ ಮಾಡಲಾಗಿದೆ. ಅವರಲ್ಲಿ ಇಬ್ಬರು ಮಾಜಿ ಪ್ರಧಾನಿಗಳಾದ ಚೌಧರಿ ಚರಣ್ ಸಿಂಗ್ ಹಾಗೂ PV Narasimha Rao, ಮತ್ತೊಬ್ಬರು ಹಸಿರು ಕ್ರಾಂತಿಯ ಹರಿಕಾರ MS Swaminathan. ಇಲ್ಲಿಯೂ ಮತ್ತದೇ ಚುನಾವಣಾ ಸಮೀಕರಣ, ರಾಜಕೀಯ ಲೆಕ್ಕಾಚಾರ, ಮತ್ತೊಂದು ಪಕ್ಷವನ್ನ NDA ತೆಕ್ಕೆಗೆ ಸೆಳೆಯುವಂತಹ ಉದ್ದೇಶ, ಇಂಡಿಯಾ ಮೈತ್ರಿಕೂಟವನ್ನ ಪೂರ್ತಿ ಒಡೆಯುವಂತಹ ಹುನ್ನಾರಾನೇ ಅಡಗಿರೋದು ಶೋಚನೀಯ. Bharat Ratna ಕೂಡ ಈ ಮಟ್ಟದಲ್ಲಿ ರಾಜಕೀಯಕ್ಕೆ ಬಳಕೆ ಆಗ್ತಾ ಇದೆ ಅಂತ ಬಹುಶಃ ನಾವು ಯಾರೂ ಕೂಡ ಊಹೆ ಮಾಡಿರ್ಲಿಕ್ಕಿಲ್ಲ. ಕರ್ಪೂರಿ ಠಾಕೂರ್ ಅವರಿಗೆ Bharat Ratna ಕೊಡೋ ಮೂಲಕ ಬಿಜೆಪಿ ಹೇಗೆ ಲಾಭ ಮಾಡ್ಕೊಳ್ತು ಅನ್ನೋದನ್ನ ನಾವೆಲ್ಲ ನೋಡಿದ್ವಿ. ಆ ಮೂಲಕ ಅದು ಬಿಹಾರದಲ್ಲಿ ಸರ್ಕಾರವನ್ನೇ ಬದಲಿಸ್ತು. ನಿತೀಶ್ ಕುಮಾರ್ NDA ಮೈತ್ರಿ ಸೇರಿ ಮತ್ತೆ ಬಿಹಾರ CM ಆದ್ರು. ಕರ್ಪೂರಿ ಠಾಕೂರ್ ಅವರಿಗೆ Bharat Ratna ಘೋಷಣೆ ಆಗ್ತಾ ಇದ್ದ ಹಾಗೇನೆ ನಿತೀಶ್ ಕುಮಾರ್ ಮೋದಿ ಅವರನ್ನ ಹಾಡಿ ಹೊಗಳಿದ್ರು. ಅದಾಗ್ತಾ ಇದ್ದ ಹಾಗೇನೆ ಅವರು ಇಂಡಿಯಾ ಮೈತ್ರಿಕೂಟಕ್ಕೆ ಕೈ ಕೊಟ್ಟು ಮೋದಿ ಬಳಿ ಓಡ್ ಹೋದ್ರು. ನಿತೀಶ್ ಕುಮಾರ್ ಅವರನ್ನ ಪುನಃ ತನ್ನ ತೆಕ್ಕೆಗೆ ಎಳೆದುಕೊಳ್ಳುವ ಮೂಲಕ ಇಂಡಿಯಾ ಮೈತ್ರಿಕೂಟಕ್ಕೆ ಬಿಜೆಪಿ ಭಾರಿ ಹೊಡೆತವನ್ನ ಕೊಟ್ಟಿತು. ಇಂಡಿಯಾ ಮೈತ್ರಿಕೂಟದ ವಿಶ್ವಾಸವನ್ನ ಕುಸಿಯುವ ಹಾಗೆ ಮಾಡೋದಕ್ಕಾಗಿನೇ ಸರಿಯಾದ ಸಮಯವನ್ನ ನೋಡಿಕೊಂಡು ಮೋದಿ ಸರ್ಕಾರ Bharat Ratna ಅಸ್ತ್ರವನ್ನ ಪ್ರಯೋಗಿಸ್ತಾ ಇದೆ ಅನ್ನೋದಕ್ಕೆ ಕೆಲವೇ ದಿನಗಳ ಅಂತರದಲ್ಲಿ ಮತ್ತೊಂದು ನಿದರ್ಶನ ಈಗ ನಮಗ್ ಸಿಕ್ಕಿದೆ. ಮಾಜಿ ಪ್ರಧಾನಿ, ರೈತರಿಗಾಗಿ ತಮ್ಮ ಬದುಕನ್ನೇ ಮುಡಿಪಾಗಿಟ್ಟಿದ್ದಂತಹ ನೇತಾರ ಚೌಧರಿ ಚರಣ್ ಸಿಂಗ್ ಅವರಿಗೆ ಭಾರತ ರತ್ನವನ್ನ ಘೋಷಣೆ ಮಾಡುವ ಮೂಲಕ ಮತ್ತೊಮ್ಮೆ ರಾಜಕೀಯ ಆಟವನ್ನೇ ಮೋದಿ ಸರ್ಕಾರ ಆಡಿದೆ. ಚೌಧರಿ ಚರಣ್ ಸಿಂಗ್ ಅವರಿಗೆ Bharat Ratna ಘೋಷಿಸೋದ್ರ ಹಿಂದೆ ಪಶ್ಚಿಮ ಯುಪಿಯಲ್ಲಿನ ಚುನಾವಣಾ ಅಖಾಡದಲ್ಲಿ ತನ್ನ ಜಾಗವನ್ನ ಸುರಕ್ಷಿತವಾಗಿಸಿಕೊಳ್ಳೋದಕ್ಕೆ ಬಿಜೆಪಿ ಎಲ್ಲ ತಯಾರಿ ಮಾಡ್ಕೊಂಡಂಗಾಗಿದೆ. ಚೌಧರಿ ಚರಣ್ ಸಿಂಗ್ ಅವರ ಮೊಮ್ಮಗ ರಾಷ್ಟ್ರೀಯ ಲೋಕದಳ ಅಂದ್ರೆ RLD ನಾಯಕ ಜಯಂತ್ ಚೌಧರಿ ಅವರು ಬಿಜೆಪಿ ತೆಕ್ಕೆ ಹೋಗೋದು ನಿಶ್ಚಿತವಾಗಿದೆ. ಬಿಜೆಪಿ ಜೊತೆಗಿನ RLD ಮೈತ್ರಿ ಕುರಿತ ವದಂತಿಗಳು ಈಗ ಬರೀ ವದಂತಿಗಳಾಗಿ ಉಳಿದಿಲ್ಲ.
ಹೀಗೆ ಬಿಜೆಪಿಗೆ ಕರೆಸ್ಕೊಳ್ಳೋದಿಕ್ಕೂ ಕೂಡ Bharat Ratna ಬಳಕೆ ಆಗ್ತಾ ಇರೋದು, ಬಿಜೆಪಿ ಜೊತೆ ಮೈತ್ರಿಗೆ ಒಪ್ಪುವವರ ಪರಿವಾರಕ್ಕೂ Bharat Ratna ಕೊಡಲಾಗ್ತಾ ಇರೋದು, ಇಂಥ ಎಲ್ಲ ವಿಲಕ್ಷಣಗಳನ್ನ ಇವತ್ತಿನ ರಾಜಕಾರಣದಲ್ಲಿ ನಾವು ನೋಡ್ಬೇಕಾಗಿ ಬಂದಿದೆ. ಚೌಧರಿ ಚರಣ್ ಸಿಂಗ್ ಅವರಿಗೆ Bharat Ratna ನೀಡಬೇಕು ಅಂತ 2021 ಡಿಸೆಂಬರ್ನಲ್ಲಿ ಅವರ 119ನೇ ಜನ್ಮ ದಿನಾಚರಣೆ ಸಂದರ್ಭದಲ್ಲಿನೇ SP ಅಧ್ಯಕ್ಷ ಅಖಿಲೇಶ್ ಯಾದವ್ ಅವರು ಒತ್ತಾಯ ಮಾಡಿದ್ರು. ಆದ್ರೆ ಮೋದಿ ಸರ್ಕಾರ ಸರಿಯಾದ ಹೊತ್ತನ್ನ ನೋಡಿಕೊಂಡು, ತನ್ನ ಲಾಭವನ್ನ ನೋಡಿಕೊಂಡು ತಾನೇನು ಮಾಡಬೇಕಾಗಿತ್ತೋ ಅದನ್ನ ಮಾಡಿದೆ. Bharat Ratna ವನ್ನ ಚೌಧರಿ ಚರಣ್ ಸಿಂಗ್ ಅವರಿಗೆ ಘೋಷಿಸೋ ಮೂಲಕ ಮೋದಿ ಅವರು ಮನಸ್ಸನ್ನ ಗೆದ್ದಿದ್ದಾರೆ ಅಂತ ಈಗ ಜಯಂತ್ ಚೌಧರಿ ಅವರು ಹೇಳಿದ್ದಾರೆ. ನಿತೀಶ್ ಕುಮಾರ್ ಅವರು ಹಾಗೇನೆ ಈಗ ಜಯಂತ್ ಚೌಧರಿ ಕೂಡ ಮೋದಿ ಅವರನ್ನ ಹಾಡಿ ಹೊಗಳಿದ್ದಾರೆ. ಚರಣ್ ಸಿಂಗ್ ಅವರ ಮೊಮ್ಮಗ ಜಯಂತ್ ಚೌಧರಿ ನೇತೃತ್ವದ RLD ಮತ್ತು ಬಿಜೆಪಿ ನಡುವಿನ ಮೈತ್ರಿ ಕುರಿತ ವದಂತಿಗಳ ನಡುವೆನೆ ಚೌಧರಿ ಚರಣ್ ಸಿಂಗ್ ಅವರಿಗೆ Bharat Ratna ಘೋಷಣೆ ಆಗ್ತಾ ಇದ್ದ ಹಾಗೇನೆ ಒಂದು ಚಿತ್ರ ಅಂತೂ ಸ್ಪಷ್ಟ ಆಗಿದೆ. ಅದು ಈ ಘೋಷಣೆ ಹಿಂದಿನ ರಾಜಕೀಯ ಲೆಕ್ಕಾಚಾರ. RLD ಉತ್ತರ ಪ್ರದೇಶದಲ್ಲಿ ಸಮಾಜವಾದಿ ಪಕ್ಷದ ಮಿತ್ರ ಪಕ್ಷ ಹಾಗೂ ಇಂಡಿಯಾ ಮೈತ್ರಿಕೂಟದ ಭಾಗ ಆಗಿತ್ತು ಅನ್ನೋದು ಇಲ್ಲಿ ಗಮನಾರ್ಹ. ಇಂಥ ಸನ್ನಿವೇಶದಲ್ಲಿ ಚೌಧರಿ ಚರಣ್ ಸಿಂಗ್ ಅವರಿಗೆ Bharat Ratna ಘೋಷಿಸಿದ್ರ ಹಿಂದಿನ ರಾಜಕೀಯ ಲೆಕ್ಕಾಚಾರವನ್ನ ಅಲ್ಲಗಳೆಯೋದಿಕ್ ಸಾಧ್ಯನೇ ಇರಲಿಲ್ಲ. ಇದಕ್ಕೂ ಮೊದಲು RLD ಮತ್ತು ಬಿಜೆಪಿ ನಡುವೆ ಸೀಟ್ ಹಂಚಿಕೆ ಒಪ್ಪಂದವಾಗಿದ್ದರ ಬಗ್ಗೆಯೂ ಕೂಡ ಸುದ್ದಿಗಳು ಹರಿದಾಡಿದ್ವು. ಅದು ಈಗ ಪ್ರಶಸ್ತಿ ಘೋಷಣೆಯ ಬಳಿಕ ಜಯಂತ್ ಚೌಧರಿ ಮಾತುಗಳಿಂದ ಖಚಿತ ಆಗಿದೆ. ಹಿಂದಿನ ಸರ್ಕಾರಗಳು ಇಂದಿನವರೆಗೂ ಕೂಡ ಏನ್ ಮಾಡೋದಕ್ಕೆ ಸಾಧ್ಯ ಆಗಿರ್ಲಿಲ್ವೋ ಅದು ಈಗ ಪ್ರಧಾನಿ ಮೋದಿಯವರ ದೂರದೃಷ್ಟಿಯಿಂದ ಪೂರ್ಣಗೊಂಡಿದೆ. ಮುಖ್ಯವಾಹಿನಿಯ ಭಾಗವಾಗಿರದ ಜನರನ್ನ ಪ್ರೋತ್ಸಾಹಿಸಿದ್ದಕ್ಕಾಗಿ ಮೋದಿಯವರ ಸರ್ಕಾರಕ್ಕೆ ಕೃತಜ್ಞತೆಯನ್ನ ಹೇಳ್ತೇನೆ ಅಂತ ಜಯಂತ್ ಚೌಧರಿ ಅವರು ಮೋದಿ ಅವರನ್ನ ಹಾಡಿ ಹೊಗಳಿದ್ದಾರೆ. ನೀವು ಬಿಜೆಪಿ ಜೊತೆ ಕೈ ಜೋಡಿಸೋದಿಕ್ಕೆ ಸಿದ್ಧರಿದ್ದೀರಾ ಅಂತ ಕೇಳಿದ್ದಕ್ಕೆ ಇನ್ನೂ ಅನುಮಾನ ಇದೆಯಾ? ನಿಮ್ಮ ಪ್ರಶ್ನೆಯನ್ನ ನಾನು ಹೇಗೆ ನಿರಾಕರಿಸೋದಿಕ್ಕೆ ಸಾಧ್ಯ ಅಂತ ಮಾರ್ಮಿಕವಾಗಿ ಅವರು ಮರುಪ್ರಶ್ನೆಯನ್ನ ಹಾಕಿದ್ದಾರೆ. ಅಂತೂ ಜಯಂತ್ ಚೌಧರಿ ಅವರು ಸಮಾಜವಾದಿ ಪಕ್ಷದ ಜೊತೆಗಿನ ಸ್ನೇಹ ಮತ್ತು ಇಂಡಿಯಾ ಮೈತ್ರಿಯನ್ನ ತೊರೆದು ಬಿಜೆಪಿಯೊಂದಿಗೆ ಕೈ ಜೋಡಿಸೋದು ಇಲ್ಲಿ ಖಚಿತ ಆದಂಗಾಯ್ತು. ಉತ್ತರ ಪ್ರದೇಶದ ಪಶ್ಚಿಮ ಭಾಗದಲ್ಲಿ RLD ಪ್ರಭಾವವನ್ನು ಹೊಂದಿದೆ. ಮುಖ್ಯವಾಗಿ ಪ್ರಭಾವಿ ಜಾಟ್ ಸಮುದಾಯ ಮತ್ತು ರೈತರ ಬೆಂಬಲ ಅದಕ್ಕಿದೆ. RLDಯನ್ನ ತೆಕ್ಕೆಗೆ ತೆಗೆದುಕೊಳ್ಳುವ ಮೂಲಕ ಜಾಟ್ ಸಮುದಾಯವನ್ನ ತನ್ನೆಡೆಗೆ ಸೆಳೆಯೋದು ಬಿಜೆಪಿಯ ಮುಖ್ಯ ಉದ್ದೇಶ ಆಗಿದೆ. 2019ರ ಲೋಕಸಭೆ ಚುನಾವಣೆಯಲ್ಲಿ ಉತ್ತರ ಪ್ರದೇಶದಲ್ಲಿ ಬಿಜೆಪಿ ಸೋತಿದ್ದಂತಹ 16 ಸೀಟ್ಗಳಲ್ಲಿ 7 ಕ್ಷೇತ್ರಗಳು ಪಶ್ಚಿಮ ಯುಪಿಯಲ್ಲಿದ್ವು. ಉತ್ತರ ಪ್ರದೇಶದ 80 ಸೀಟ್ಗಳ ಪೈಕಿ 29 ಕ್ಷೇತ್ರಗಳು ಪಶ್ಚಿಮ ಯುಪಿಯಲ್ಲಿವೆ. ಇಂಡಿಯಾ ಮೈತ್ರಿಕೂಟದಲ್ಲಿ RLDಗೆ 7 ಸೀಟ್ಗಳನ್ನ ನೀಡಲಾಗುತ್ತೆ ಅಂತ ಜನವರಿಯಲ್ಲಿ ಅಖಿಲೇಶ್ ಯಾದವ್ ತಿಳಿಸಿದ್ರು. ಆದ್ರೆ ಯಾವ ಕ್ಷೇತ್ರಗಳನ್ನ ಹಂಚಲಾಗುತ್ತೆ ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇರಲಿಲ್ಲ.
ಈಗಿನ ಬೆಳವಣಿಗೆ ಬಗ್ಗೆ ಮಾತನಾಡಿರುವಂತಹ ಅಖಿಲೇಶ್ ಯಾದವ್, ಪಕ್ಷಗಳನ್ನ ಹೇಗೆ ಒಡಿಬೇಕು ಮತ್ತು ಯಾವಾಗ ಯಾರನ್ನ ಸೆಳಿಬೇಕು ಅನ್ನೋದು ಬಿಜೆಪಿಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಅದು ಇಡಿ, ಸಿಬಿಐ ಮತ್ತು ಆದಾಯ ತೆರಿಗೆಯಂಥ ಕೇಂದ್ರೀಯ ಸಂಸ್ಥೆಗಳನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದೆ ಅಂತ ಆರೋಪಿಸಿರೋದು ಕೂಡ ವರದಿಯಾಗಿದೆ. ಬಿಜೆಪಿ ತನ್ನ ರಾಜಕೀಯ ಆಟಕ್ಕಾಗಿ ಭಾರತ ರತ್ನವನ್ನ ಕೂಡ ಬಳಸ್ತಾ ಇದೆ ಅನ್ನೋದು ಈಗ ಬಯಲಾಗ್ತಾ ಇದೆ. ಈಗಾಗಲೇ ಬಿಹಾರ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಮತ್ತು ಅವರ ಜೆಡಿಯು ಬಿಜೆಪಿ ತೆಕ್ಕೆಗೆ ಬಿದ್ದಾಗಿದೆ. ಈಗ RLD ಸರದಿ. ಇದರೊಂದಿಗೆ ಇಂಡಿಯಾ ಮೈತ್ರಿಕೂಟವನ್ನ ಮತ್ತದರ ಮತದಾರರನ್ನ ಪೂರ್ತಿ ಗೊಂದಲದಲ್ಲಿ ಬೀಳ್ಸೋದು ಬಿಜೆಪಿಯ ತಂತ್ರ ಆಗಿದೆ. ಹಾಗಾಗಿ ಚೌಧರಿ ಚರಣ್ ಸಿಂಗ್ ಅವರ ಸಾಧನೆಗಾಗಿ ಭಾರತ ರತ್ನವನ್ನ ಕೊಡಲಾಗಿದೆಯೋ ಅಥವಾ ಚುನಾವಣೆಯಲ್ಲಿ ಸೀಟ್ಗಳನ್ನ ಗೆದ್ದುಕೊಳ್ಳೋದಕ್ಕಾಗಿ ಕೊಡಲಾಗಿದೆಯೋ ಅನ್ನುವಂಥ ಅನುಮಾನ ಹೇಳುತ್ತೆ. ಇದು ಸನ್ಮಾನನೋ ಅಥವಾ ವ್ಯವಹಾರನೋ ಅನ್ನುವಂಥ ಕಳವಳಕಾರಿ ಪ್ರಶ್ನೆ ಕೂಡ ಕಾಡುತ್ತೆ ನಮ್ಮನ್ನ. ವ್ಯವಹಾರದ ಕಾರಣಕ್ಕಾಗಿ ಮಾಡುವಂಥ ಸನ್ಮಾನ ಯಾವತ್ತೂ ಕೂಡ ಸನ್ಮಾನ ಆಗೋದಿಲ್ಲ, ಬದಲಾಗಿ ಅದು ಬರೀ ರಾಜಕೀಯ ಆಗುತ್ತೆ. ಇನ್ನು PV Narasimha Rao ಅವರಿಗೂ ಕೂಡ ಭಾರತ ರತ್ನವನ್ನ ಘೋಷಣೆ ಮಾಡಲಾಗಿದೆ. ಬಾಬ್ರಿ ಮಸೀದಿ ಧ್ವಂಸಗೊಂಡಿದ್ದು PV Narasimha Rao ಅವರ ಕಾಲದಲ್ಲಿ. ಅದು ಅವರ ಮೌನ ಸಮರ್ಥನೆಯೊಂದಿಗೆ ನಡೆದಾಗಿತ್ತು. ಮೊನ್ನೆಯಷ್ಟೇ ರಥಯಾತ್ರೆ ಮೂಲಕ ದೇಶಾದ್ಯಂತ ರಕ್ತಪಾತಕ್ಕೆ ಕಾರಣರಾಗಿದ್ದಂಥ, ಧ್ರುವೀಕರಣ ರಾಜಕಾರಣವನ್ನೇ ಮಾಡಿಕೊಂಡು ಬಂದಿದ್ದಂಥ LK Advani ಅವರಿಗೆ Bharat Ratna ಘೋಷಿಸಿದಂಥ ಮೋದಿ ಸರ್ಕಾರ ಈಗ PV Narasimha Rao ಅವರಿಗೂ ಕೂಡ ಪ್ರಶಸ್ತಿಯನ್ನ ಪ್ರಕಟಿಸಿದೆ. PV Narasimha Rao ಅವರಿಗೆ Bharat Ratna ಘೋಷಿಸಿರುವುದನ್ನ ಕಾಂಗ್ರೆಸ್ ನಾಯಕಿ ಸೋನಿಯಾ ಗಾಂಧಿ ಅವರು ಸ್ವಾಗತಿಸಿದ್ದಾರೆ. ಆದರೆ ಬಿಜೆಪಿಯ ಲೆಕ್ಕಾಚಾರಗಳು ಏನಿವೆ ಅನ್ನೋದನ್ನ ಪ್ರತ್ಯೇಕವಾಗಿ ನಾವೇನು ಹೇಳಬೇಕಾಗಿಲ್ಲ. ಒಂದ್ ಕಡೆ ಈ ಬಾರಿ 400ಕ್ಕೂ ಅಧಿಕ ಸೀಟ್ಗಳನ್ನ ನಾವು ಸುಲಭವಾಗಿ ಗೆದ್ದು ಬಿಡ್ತೇವೆ ಅನ್ನುವಂಥ ಪ್ರಚಾರದ ಅಬ್ಬರ, ಇನ್ನೊಂದು ಕಡೆ ಒಂದೊಂದು ಸೀಟನ್ನ ಕೂಡ ಕೈ ಬಿಟ್ಟು ಹೋಗದಂತೆ ಮಾಡೋದಕ್ಕೆ ಇನ್ನಿಲ್ಲದ ಕಸರತ್ತು. ಹಾಗಾದ್ರೆ ಇಲ್ಲಿ ನಿಜ ಯಾವುದು? ಸುಲಭವಾಗಿ 400 ಸೀಟ್ ಗೆದ್ದು ಬಿಡೋದು ಅಥವಾ 300 ಪಡೆಯೋದೇ ಕಷ್ಟ ಆಗಲಿದೆ ಅಂತ ನಡೆಸಲಾಗ್ತಾ ಇರುವಂತಹ ಕಸರತ್ತುಗಳ? ಎಲ್ಲಾ ಸ್ವಾಯತ್ತ ಸಂಸ್ಥೆಯನ್ನ ಬೇಕಾಬಿಟ್ಟಿ ಬಳಸ್ಕೊಂಡಾಯ್ತು. ಈಗ ಭಾರತ ರತ್ನದಂಥ ಪರಮೋಚ್ಚ ಗೌರವವೂ ಕೂಡ ಈ ರಾಜಕೀಯದ ಆಟಕ್ಕೆ ಈಡಾಗಿದೆ. ಇನ್ನು ನಾವೇನೇನು ನೋಡ್ಬೇಕಾಗಿದೆಯೋ ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.